ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಬೇಸಿಗೆನಲ್ಲಿ ಒಂದೊಳ್ಳೆ ಟಿಪ್ಸ್ ಅಂತಂದರೆ ವೆಯ್ಟ್ ಲಾಸ್ ಮಾಡೋದು. ಅದಕ್ಕೆ ನಾನೊಂದೊಳ್ಳೆ ಪೌಡ್ರು ಹೇಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಮೊದಲಿಗೆ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಓಂಕಾಳು ಅಂದರೆ ಅಜ್ವೈನ್ ತೊಗೊಂಡಿದ್ದೀನಿ. ನಾನು ಯಾವ ಬಟ್ಲಿನ ಪ್ರಮಾಣದಲ್ಲಿ ತೊಗೊಂಡಿದ್ದೀನೋ ಹಾಗೇ ಸೋಂಪು ಕೂಡ ಅದೇ ಪ್ರಮಾಣದಲ್ಲೇ ನಾನು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಕೂಡ ಅದೇ ಪ್ರಮಾಣದಲ್ಲೇ ನಾನು ಹಾಕ್ಕೊಂಡಿದ್ದೀನಿ. ಮೂರು ಸಮ ಪ್ರಮಾಣದಲ್ಲಿದ್ದರೆ ಅದು ರುಚಿ ಮತ್ತು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಇದನ್ನು ಮೂರನ್ನು ನಾವು ಒಂದು ಐದರಿಂದ ಏಳು ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೋಬೇಕಾಗತ್ತೆ. ಉರಿ ಎತ್ತಿ ಹುರಿಬಾರ್ದು, ಸೀದೋಗ್ಬಿಡತ್ತೆ. ಪೌಡರ್ ಕೂಡ ಸ್ಮೆಲ್ಲು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಉರಿ ಎತ್ತದಲೇ ಮೀಡಿಯಮ್ ಇದರಲ್ಲಿ ಹುರ್ಕೋಬೇಕಾಗತ್ತೆ. ಈ ಪುಡಿನ ಏನಂತಂದರೆ ನಾವು ಅಜೀರ್ಣಕ್ಕೆ ಉಪಯೋಗಿಸ್ಬೋದು. ಅಜೀರ್ಣ ಆದಾಗ ಒಂದು ಲೋಟ ಬಿಸಿ ನೀರಿಗೆ ಹಾಕಿ ಇದನ್ನು ಕುಡಿದ್ರೆ ನಮಗೆ ಅಜೀರ್ಣ ಶಮನ ಆಗುತ್ತೆ. ಮತ್ತು ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಹೊಟ್ಟೆ ಭಾಗ ಬೆಳ್ಳಿ ಫ್ಯಾಟ್ ಏನಿರುತ್ತಲ್ಲ, ಸೊ ಅದು ಕಡಿಮೆ ಆಗೋದಕ್ಕೆ ಇದು ಒಂದೊಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಇದನ್ನು ದಿನ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಎದ್ದಿದ್ದ ಕೂಡಲೇ ನಾವು ಒಂದು ಲೋಟ ಬಿಸಿ ನೀರಿಗೆ ಒಂದು ಚಿಕ್ಕ ಟೀ ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡು ಕುಡಿಯೋದ್ರಿಂದ ಕ್ರಮೇಣವಾಗಿ ನಮ್ಮ ಹೊಟ್ಟೆ ಭಾಗ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇನ್ನೊಂದೇನಂತ ಅಂದರೆ, ನಾವು ಇದು ಒಂದೇ ಕುಡಿಯೋದ್ರಿಂದ ಆಗೋದಿಲ್ಲ, ಇದ್ರ ಜೊತೆಗೆ ನಾವು ಕೆಲವೊಂದು ಆಹಾರ ಪದ್ಧತಿಗಳನ್ನೂ ಬದಲಾಯಿಸ್ಕೋಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದರೆ, ನಾವು ಬೆಳಗ್ಗೆ ಎದ್ದು ಕಾಫಿ ಟೀ ಕುಡಿಯೋದ್ರ ಬದಲು ಈ ಥರದ್ದು ಒಂದು ಡ್ರಿಂಕ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ರಿಯೆಯೂ ಚೆನ್ನಾಗಾಗತ್ತೆ. ಹಾಗಾಗಿ ಇದನ್ನು ತಗೊಳ್ಳಿ ಅಂತೇಳಿ ಹೇಳ್ತೀನಿ. ನನಗಿದಂತೂ ಯಾವಾಗಲೂ ನಾವು ಮಾಡ್ಕೊತಾ ಇರ್ತೀವಿ. ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದು ಸಾರಿನಾದರೂ ಖಾಲಿ ಆದಂಗೆ ನಾವು ಇದನ್ನು ಬಳಸ್ತಾ ಇರ್ತೀವಿ. ಸಾಮಾನ್ಯವಾಗಿ ನೋಡಿ, ಹಜ್ ಅಜ್ವೈನ್ ಆಗಲಿ ಅಂದರೆ ಓಂಕಾಳು, ಜೀರಿಗೆ, ಸೋಂಪೆಲ್ಲನೂ ನಾವು ಅಡುಗೆನಲ್ಲೇ ಬಳಸುವಂಥದ್ದು, ಎಕ್ಸ್ಟ್ರಾ ಯಾವುದೂ ಅನ್ ಇಲ್ಲ. ಹಾಗಾಗಿ ಮೂರನ್ನು ಸಮ ಪ್ರಮಾಣದಲ್ಲಿ ಹುರಿದು ನಾವು ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ಒಂದು ಪ್ಲಾಸ್ಟಿಕ್ ಅನ್ನೋದಕ್ಕಿಂತ ಬಾಟಲ್ ಹಾಕಿ ಇಡೋದ್ರಿಂದ ಒಳ್ಳೆ ಘಮ ಬರುತ್ತೆ. ಇದಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತುಂಬಾ ಬೆನಿಫಿಟ್ ಕೂಡ. ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂಥದ್ದು ಜೀರಿಗೆನೂ ಕೂಡ. ಹಾಗೆ ನಾವು ಪ್ರತಿ ಅಡುಗೆನಲ್ಲೂ ಬಳಸ್ತೀವಿ. ಸೋಂಪು ಅಷ್ಟೇ, ಊಟ ಆದಮೇಲೆ ಕೆಲವೊಂದು ಸರಿ ತಿಂತೀವಿ, ಅಡುಗೆಗೂ ಬಳಸ್ತೀವಿ. ಇನ್ನು ಓಂಕಾಳು ಅಷ್ಟೇ, ಬೋಂಡ ಬಜ್ಜಿ ಮಾಡಿದಾಗಲೂ ಬಳಸ್ತೀವಿ. ಕೆಲವೊಂದು ಸಾರಿ ಮಕ್ಳಿಗೆ ಕೊಡ್ತೀವಿ. ನಾವು ಹೊಟ್ಟೆ ಉಬ್ಬರ ಆಗಿದೆ ಅಂತಂದರೆ ಓಂಕಾಳ್ದು ಬೇಯಿಸ್ಬಿಟ್ಟು ನೀರನ್ನ ಕುಡಿತೀವಿ. ಸೊ ಹಂಗಾಗಿ ಅದನ್ನೆಲ್ಲ ಮಾಡೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳೋದು ಪ್ರತಿದಿನ ತೊಗೊಳೋದ್ರಿಂದ ಆರೋಗ್ಯನೂ ಚೆನ್ನಾಗಿರತ್ತೆ ಅಂತ ಹೇಳಿ ನನ್ನ ಭಾವನೆ. ಸೊ ನೀವು ಈ ಥರ ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ ನಂಗೆ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಂ, ಇದು ಪ್ರತಿಯೊಬ್ಬರು ತೊಗೋಬೋದು, ಅವರು ಇವರು ಅಂತ ಏನಿಲ್ಲ, ಮಕ್ಳಿಗೆ ಸಹ ಕೊಡಬಹುದು, ತೊಂದರೆ ಇಲ್ಲ. ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ತುಂಬ ಬಿಸಿ ನೀರಲ್ಲ, ತವು ಬೆಚ್ಚಿನ ನೀರಲ್ಲಿ, ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಆ ರೀತಿ ನೀರಲ್ಲಿ ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ನಾವು ಕುಡಿಯುವಂಥದ್ದು.
ನೋಡಿ, ಇದು ಸಂಪೂರ್ಣ ತಣ್ಣಗಾದ ಮೇಲೆ ನಾನು ಆರಿರೋ ಅಂಥದ್ದನ್ನು ನಾನೊಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದನ್ನು ತುಂಬ ತಣ್ಣಗಾಗಬೇಕು, ಅಲ್ಲಿವರೆಗೂ ನಾವು ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಈ ರೀತಿ ಪೌಡ್ರ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು ಇದು ಒಂದು ಡ್ರಿಂಕು. ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಸೊ ಇದನ್ನು ಇಲ್ಲ ಯಾರೆಲ್ಲ ನೋಡ್ತಾಯಿದ್ರೋ ಲೈಕ್ ಕೊಟ್ಟರೆ ಸಾಕು, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಲ್ಲ, ಯಾಕೆಂದರೆ ಇದು ಒಂದು ಆರೋಗ್ಯವಾದಂತಹ ಟಿಪ್ಸು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು.